ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಹಾಸನ ಜಿಲ್ಲೆಯ ದಂಡಿಗನಹಳ್ಳಿ ಹೋಬಳಿಯ ಬೆಟ್ಟದಪುರ ಗ್ರಾಮದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಎಚ್ ಎಂ ಸತೀಶ್ ಸರ್ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಶಶಿಕಲಾ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಲಕ್ಷ್ಮಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ದಂಡಿಗನಹಳ್ಳಿ ಹೋಬಳಿ ಅಧ್ಯಕ್ಷರು ಫಯಾಜ್ ಯು ಎಂ ದಂಡಿಗನಹಳ್ಳಿ ಹೋಬಳಿ ಪದಾಧಿಕಾರಿಗಳು ನಯಾಜ್ ಅವೇಜ್ ದಿನೇಶ್ ಇದ್ದರು. ಉಪಸ್ಥಿತಿ ರಂಗಯ್ಯ ಅಮಾಸೆಯ ಪಾಪಣ್ಣ ಮಂಜು ರಾಜೇಶ್ ಶಿವಪ್ರಸಾದ್ ಶಶಿ ಬೆಟ್ಟದಪುರದ ಗ್ರಾಮಸ್ಥರು ಹಾಗೂ ಇನ್ನಿತರರು ಇದ್ದರು.
ನೋಡು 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 ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಾಮುಂಡಿ ನಿಂತಿಹಳು.
ಖುಷಿ ಆಗಿದೆ. ಈ ಕಾರ್ಯಕ್ರಮ ಕುರಿತು ಒಂದೆರಡು ಮಾತನ್ನ ಅಯ್ಯೋ ಇಲ್ಲ, ಮಾತಾಡಿ, ಒಂದೆರಡು ಮಾತಾಡಿ, ಇಲ್ಲ ಮಾತಾಡಿ.
ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮೈಸೂರು ಸೂದನಿಯ ವೈಭವ ಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮೈಸೂರು ಸೂದನಿಯ ವೈಭವ ಲೀಲೆ. ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ ಶಂಕರವರಾಣಿಗಿವ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರುಗಳು ನಮ್ಮ ಶಾಲೆಗೆ ಆಗಮಿಸಿರೋದು ನಮ್ಗೆಲ್ಲರಿಗೂ ಸಹ ಸಂತೋಷ, ಖುಷಿ ಆಗ್ತಿದೆ. ಅದರಲ್ಲೂ ನಮ್ಮ ವಿದ್ಯಾರ್ಥಿಗಳು, ನನ್ನ ಪ್ರೀತಿಯ ವಿದ್ಯಾರ್ಥಿ ಅಯ್ಯೋ ಇವರೆಲ್ಲ ಬಂದಿರೋದು ನನಗಂತೂ ಖುಷಿ ಆಯಿತು. ಈ ಕಾರ್ಯಕ್ರಮಕ್ಕೆ ಇವ್ರಿಗೆ ಆಗಮಿಸಿರೋದ್ರಿಂದ ನಮ್ಮ ಶಾಲಾ ವತಿಯಿಂದ ಹಾಗೂ ಗ್ರಾಮದ ವತಿಯಿಂದ ಸ್ವಾಗತವನ್ನ ಬಯಸ್ತೇನೆ.
ಬೆಟ್ಟದಪುರ ಗ್ರಾಮಸ್ಥರಿಗೆ ಎಲ್ಲರಿಗೂ ಪೂರ್ವಕ ಧನ್ಯವಾದಗಳು. ಮತ್ತೆ ಮೊದಲನೇದಾಗಿ ದಂಡಿಗನಹಳ್ಳಿ ಹೋಬಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅಧ್ಯಕ್ಷರನ್ನಾಗಿ ನನಗೆ ನೇಮಕ ಮಾಡಿದ್ದಾರೆ. ನಿಮ್ಮ ಆಶೀರ್ವಾದ ಇದೇ ತರ ನಮ್ಮ ಜೊತೆ ಇದ್ರೆ ಮುಂದಿನ ಕೆಲಸ ಯಾರಿಗೆ ಏನೇ ತೊಂದರೆ ಆದ್ರೂ ನಾವು ಜೊತೆಗಿರ್ತೀವಿ. ನಿಮ್ ಬೆಂಬಲ ನಮ್ ಜೊತೆ ಇರ್ಬೇಕು. ನಮ್ಮ ಸಹಪಾಠಿಗಳ ಜೊತೆ ಇರ್ತಾರೆ ಶಶಿ ಮತ್ತೆ ಮಂಜು ಮತ್ತೆ ಗಜ ಮತ್ತೆ ಎಲ್ಲರೂ ನಮ್ ಜೊತೆ ಇರ್ಬೇಕು, ಸಾಥ್ ಕೊಡ್ಬೇಕು. ಇವತ್ತಿನ ಕಾರ್ಯಕ್ರಮ ಸ್ವಾತಂತ್ರ್ಯ ದಿನಾಚರಣೆ. ನಮ್ಮ ಗುರುಗಳು ನಾವು ಅವ್ರು ಹೇಳಿದ ಹಾದಿಯಲ್ಲಿ ನಾವು ನಡ್ಕೊಂಡು ಬಂದಿದೀವಿ ಇನ್ನೂವರೆಗೂ, ಮುಂದೆನೂ ಇದೇ ತರ ನಡ್ಕೊಂಡ್ ಬರ್ತೀವಿ ಮಕ್ಕಳ. ಮತ್ತೆ ನೀವೆಲ್ಲ ಪ್ರತಿಯೊಂದೂ ಗುರುಗಳು ಹೇಳ್ದಾಗ ಕೇಳ್ಬೇಕು.
ಪ್ರತಿದಿನ ಇರ್ತೀವಿ ಅಲ್ವಾ? ಎಷ್ಟನೇ ತಾರೀಕು ಮಾಡ್ತೀವಿ? ಆಗಸ್ಟ್ ಹದಿನೈದನೇ ತಾರೀಕು ಮಾಡ್ತೀವಿ. ಯಾಕಪ್ಪ ಅಂದ್ರೆ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ನಮ್ಗೆ ನಿಮ್ಗೆಲ್ಲ ಗೊತ್ತಿಲ್ಲ ಆಕ್ಚುಲಿ ಸ್ವಾತಂತ್ರ್ಯ ಅಂದ್ರೆ ಏನು, ಸ್ವಾತಂತ್ರ್ಯ ಯಾಕೆ ಎಲ್ಲಿ ಬಂತು ಈಗ. ಯಾಕೆಂದ್ರೆ ಹಿಂದೆ ನಾವೆಲ್ಲ ಜೀತಕ್ಕೆ ಇರ್ತಿದ್ವಿ ಗೊತ್ತಾ? ಜೀತಕ್ಕೆ ಇರ್ತಿದ್ವಿ ಇನ್ನೊಬ್ರ ಮಲ್ಲಿ ನಾವೆಲ್ಲ. ನಾನು ಸಹ ಹೋಗಿದ್ದೀನಿ. ಆಗ ಆಗ ಆ ಥರ ಬ್ರಿಟಿಷರು ನಮ್ಮನ್ನ ಜೀತಕ್ಕೆ ಇಟ್ಕೊಂಡಂಗೆ ಇಟ್ಕೊಂಡಿದ್ರು. ನಮ್ಮಿಂದ ಗೇಯಿಸ್ಕೊಂಡು ತಗೊಂಡೋಗಿ ಅವ್ರು ತಿನ್ಕೊಂಡು ಆರಾಮಾಗಿ ಜೀವನವನ್ನ ಮಾಡ್ತಿದ್ರು. ನಮ್ಮ ಇಲ್ಲಿ ಸಂಪತ್ತನ್ನೆಲ್ಲ ಲೂಟಿ ಹೊಡೆದು ನಮ್ಮ ಮೇಲೆ ಆಡಳಿತವನ್ನ ನಡೆಸ್ತಿದ್ರು. ಅಂತಹ ಸಂದರ್ಭದಲ್ಲಿ ಮಹಾನ್ ನಾಯಕರುಗಳು ಹೋರಾಟವನ್ನು ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಆಗ್ತಾ ಆಗ್ತಾ ಬರ್ತಾ ಬರ್ತಾ ಏನಾಗ್ತು, ನಮ್ಮ ರಾಷ್ಟ್ರಪಿತ ಅಂತ ನಾವು ಕರಿತೀವಲ್ಲ ಮಹಾತ್ಮ ಗಾಂಧೀಜಿ ಅವರು ನಾಯಕತ್ವವನ್ನು ಪಡೆದರು. ಅಂದ್ರೆ ಒಂದು ಲೀಡರ್ಶಿಪ್. ಈಗ ನಿಮ್ಮೂರಲ್ಲಿ ಯಾರಾದ್ರೂ ಒಂದು ಗ್ರಾಮ ಸಭೆ ಅಥವಾ ಏನಾದ್ರು ಆಗ್ಬೇಕು ಅಂದ್ರೆ, ಏ ಇವ್ರು ಚೇರ್ಮನ್ರು ಇವ್ರು ಪಟೇಲ್ರು ಅಂತೀವಲ್ವಾ, ಒಬ್ರು ಇದ್ದಾಗ ಅವ್ರು ಇದ್ದಾಗ ಅವ್ರು ಹೇಳ್ದಂಗೆ ಕೇಳಬೇಕು.
ಆ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ಸ್ವಾತಂತ್ರ್ಯ ಹೋರಾಟದ ಚುಕ್ಕಾಣಿಯನ್ನ, ನಾಯಕತ್ವವನ್ನು ವಹಿಸಿದ ಮೇಲೆ ನಮಗೆ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಬಹಳ ಶಕ್ತಿ ಬಂತು. ದೇಶಾದ್ಯಂತ ಹೋರಾಟವನ್ನು ಮಾಡಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯವನ್ನು ಬ್ರಿಟಿಷರು ಕೊಟ್ಟು ಅವರ ದೇಶಕ್ಕೆ ಹೋದರು. ಆ ದಿನದ ಸವಿನೆನಪಿಗಾಗಿ, ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದಂಥ ಮಹನೀಯರ ಸವಿ ನೆನಪನ್ನ ನಾವು ನೆನ್ಕೋಬೇಕು ಯಾವಾಗಲೂ ಅಷ್ಟೇ. ಈಗ ನಿಮ್ಮೂರಲ್ಲಿ ಒಂದೇನೋ ಒಂದು ಕೆಲಸ ಆಗಿದೆ ಅಂದರೆ, ಏ ಇಂಥ ಕಾಲದಲ್ಲಿ ಆಯ್ತಪ್ಪ ಅವರಿಂದ, ಆ ಕೃತಜ್ಞತೆ ಮನೋಭಾವನೆ ನಮ್ಮಲ್ಲಿ ಇರಬೇಕು. ಅದಿದ್ದಾಗ ನಮಗೆ ಶ್ರೇಯಸ್ಸು ಎಲ್ಲ ಉತ್ತಮವಾಗಿರುತ್ತೆ. ಮತ್ತು ನಮ್ಮ ಮುಂದೆ ಮಾಡುವಂಥ ಜನಕ್ಕೂ ಸಹ ಏನಾಗುತ್ತೆ, ಓ ಅವ್ರ ರೀತಿ ನಾನು ಸಹ ಏನಾದ್ರು ಚಿಕ್ಕ ಕೊಡುಗೆಯನ್ನು ನಮ್ಮೂರಿಗೆ, ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಏನಾದ್ರು ಕೊಡಬೇಕು ಅನ್ನೋದು ಮನಸ್ಸು ಬರುತ್ತೆ. ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅಂಥ ಮಹನೀಯರ ಗುಣಗಳನ್ನು ನಾವೆಲ್ಲ ನೆನಪು ಮಾಡ್ಕೊಳ್ತಾ ಈ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ನಮ್ಮ ಶಾಲೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು.